ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆದಂತಹ ಇಂಡಿಯಾ ಪಾಕಿಸ್ತಾನ್ ಪಾರ್ಟಿಷನ್ ನಲ್ಲಿ ಮುಸಲ್ಮಾನರು ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗುವ ಸಂದರ್ಭದಲ್ಲಿ ಕೆಲವೊಂದು ಆಸ್ತಿಗಳನ್ನು ಇಲ್ಲಿ ಏನ್ ಬಿಟ್ಟು ಹೋಗಿದ್ರು, ಆ ಆಸ್ತಿಗಳೇ ವಕ್ಫ್ ಆಸ್ತಿಗಳು ಅನ್ನುವಂತಹ ಒಂದು ದುಷ್ಟ ರೀತಿಯಾದಂತಹ ಒಂದು ಆಪಾದನೆಯನ್ನ ಇವತ್ತಿನ ದೇಶ ಒಡೆಯುವ ಶಕ್ತಿಗಳು ಮಾಡ್ತಾ ಇದ್ದಾರೆ.
ಈ ದೇಶದ ಮುಸ್ಲಿಮರಿಗೆ ಧಾರ್ಮಿಕ ರಕ್ಷಣೆ ಅನ್ನೋದೇನೊಂದು ಮೂಲಭೂತ ಹಕ್ಕಾಗಿದೆ. ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿ ಯಾವ ಕಾಯ್ದೆಯನ್ನು ಮಾಡಂಗಿಲ್ಲ. ವಕ್ಫ್ ಅನ್ನುವಂಥದ್ದು ಒಂದು ಧಾರ್ಮಿಕವಾದ ವಿಷಯ ಅಲ್ಲವೇ ಅಲ್ಲ. ಯಾಕಂದ್ರೆ ವಕ್ಫ್ ಮಾಡುವುದಕ್ಕೆ ಮುಸ್ಲಿಮರಿಗೆ ಎಲ್ಲಿಂದ ಆ ಹಕ್ಕು ಬರುತ್ತೆ ಅಂತಂದ್ರೆ ಸಂವಿಧಾನದಲ್ಲಿರುವ ಆರ್ಟಿಕಲ್ ಇಪ್ಪತ್ತೈದು ಮತ್ತು ಆರ್ಟಿಕಲ್ ಇಪ್ಪತ್ತಾರರಿಂದ ಬರುತ್ತೆ. ಆರ್ಟಿಕಲ್ ಇಪ್ಪತ್ತೈದು ಇಪ್ಪತ್ತಾರು ಈ ದೇಶದಲ್ಲಿರುವ ಎಲ್ಲಾ ಧರ್ಮೀಯರಿಗೂ ಕೂಡ ತಮ್ಮ ತಮ್ಮ ಧರ್ಮವನ್ನು ಅನುಸರಿಸುವ ಅಥವಾ ಧರ್ಮವನ್ನು ಅನುಸರಿಸದೇ ಇರುವ ತಮ್ಮ ಧರ್ಮದ ಸಂಸ್ಕೃತಿಯನ್ನ, ಧಾರ್ಮಿಕ ಆಚರಣೆಗಳನ್ನ ಮಾಡಿಕೊಳ್ಳುವುದಕ್ಕೆ, ಸಂಸ್ಕೃತಿಯನ್ನ ಬೆಳೆಸ್ಕೊಂಡು ಹೋಗುವುದಕ್ಕೆ ಸಂಘ ಸಂಸ್ಥೆಗಳನ್ನ ಮಾಡಿಕೊಳ್ಳುವ ಮತ್ತು ನಿರ್ವಹಿಸುವ, ಟು ಮ್ಯಾನೇಜ್ ಅನ್ನೋದು ತುಂಬಾ ಕೀ ಆಸ್ಪೆಕ್ಟ್ ಅಂತ. ಅಂದ್ರೆ ಈ ದೇಶದ ಮುಸ್ಲಿಮರಿಗೆ ಧಾರ್ಮಿಕ ರಕ್ಷಣೆ ಅನ್ನೋದೇನೊಂದು ಮೂಲಭೂತ ಹಕ್ಕಾಗಿದೆ. ಮೂಲಭೂತ ಹಕ್ಕು ನಿಮ್ಗೆ ಗೊತ್ತಿರೋ ಹಾಗೆ ಆರ್ಟಿಕಲ್ ಹದಿಮೂರರ ಪ್ರಕಾರ ಈ ದೇಶ ಯಾವ್ದು ಬೇಕಾದರೂ ಕಾನೂನು ಮಾಡ್ಬೋದು ಸಂಸತ್ತು. ಆರ್ಟಿಕಲ್ ಹದಿಮೂರರ ಪ್ರಕಾರ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿ ಯಾವ ಕಾಯ್ದೆಯನ್ನು ಮಾಡಂಗಿಲ್ಲ. ಕೇಶವಾನಂದ ಭಾರತಿ ಪ್ರಕರಣದಲ್ಲೂ ಕೂಡ basic structure of the Indian constitution ಅಂತ ಹೇಳಬೇಕಾದ್ರೆ ಪ್ರಧಾನವಾಗಿ ಮೂಲಭೂತ ಹಕ್ಕುಗಳನ್ನು ಕಸಿಯುವಂತ ಯಾವ ಕಾಯ್ದೆಯನ್ನು ಮಾಡೋಕ್ಕಾಗಲ್ಲ.
ಇಸ್ಲಾಮನ್ನು ಪ್ರಾಕ್ಟೀಸ್ ಮಾಡುವಂತಹ ವ್ಯಕ್ತಿ ಗಂಡು ಅಥವಾ ಹೆಣ್ಣಾಗಿರ್ಲಿ, ಒಂದು ಆಸ್ತಿಯನ್ನು ಚಿರಾಸ್ತಿ ಆಗಿರ್ಲಿ, ಚರಾಸ್ತಿ ಆಗಿರ್ಲಿ, ಅಥವಾ ಹಣಕಾಸು ಆಗಿರ್ಲಿ, ಅಥವಾ ಅದು ಕಾರ್ಪೊರೇಟ್ ಆಸ್ತಿ ಆಗಿರ್ಲಿ, ಅಂದ್ರೆ ಶೇರ್ ಡಿಬೆಂಚರ್ಸ್ ಆಗಿರ್ಲಿ, ಇವೆಲ್ಲವುಗಳನ್ನು ಕೂಡ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಸ್ಲಾಮಿಕ್ ಕಾನೂನು ಏನಿದೆ ಅವರ ಒಂದು ವಿಚಾರಧಾರೆಯನ್ನು ಮಂಡಿಸ್ತಿರುವಂತಹ ಆ, ಆ, ಒಂದು ಪಂಡಿತರೇನಿದ್ದಾರೆ ಅವರು ಕೊಟ್ಟಂತಹ ಹೊಸ, ಹೊಸ ವ್ಯಾಖ್ಯಾನದ ಪ್ರಕಾರ ಯಾವುದೇ ರೀತಿಯ ಆಸ್ತಿ ಆಗಿರ್ಬೋದು, ಅದು ಕಾ-, ಹಣಕಾಸು ಕೂಡ ಆಗಿರ್ಬೋದು, ಕ್ಯಾಶ್ ಕೂಡ ಆಗಿರ್ಬೋದು, ಅದನ್ನ ಅಲ್ಲಾಹನ ಹೆಸರಿಗೆ ಅವ್ರೇನ್ ಮಾಡ್ತಾರೆ, ಅದನ್ನ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ, ಮೀಸಲಿಡುವುದು ಅಂತ ಅರ್ಥ ಆಗುತ್ತೆ. ಒಂದು ಆಸ್ತಿಯನ್ನ ಮಾಲೀಕತ್ವ ಬದಲಾವಣೆ ಆಗ್ತಾ ಇರ್ಬೇಕು ಅನ್ನೋದು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಕ್ಟಿನ ಮೂಲ ಉದ್ದೇಶ. ಅದರಲ್ಲಿ ರೂಲ್ ಅಗೇನ್ಸ್ಟ್ ಪರ್ಪೆಚುಟಿ ಬರ್ತದೆ. ಯಾವುದೇ ಒಂದು ಆಸ್ತಿ ಒಬ್ಬ ವ್ಯಕ್ತಿಯ ಹತ್ತಿರ ಸದಾಕಾಲ ಅಥವಾ ಒಂದು ಸಂಸ್ಥೆ ಹತ್ತಿರ ಸದಾಕಾಲ ಇರುವುದಿಲ್ಲ ಅನ್ನೋದು ಮೂಲ ತತ್ವ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಅದಕ್ಕೆ ವ್ಯತಿರಿಕ್ತವಾಗಿ ಅಪವಾದವಾಗಿರುವುದು ವಕ್ಫ್ ಸಿದ್ಧಾಂತ. ವಕ್ಫ್ನಲ್ಲಿ ಏನಾಗುತ್ತೆ, ಒಂದು ಆಸ್ತಿಯನ್ನು ಯಾವುದೇ ಒಬ್ಬ ಮುಸ್ಲಿಮನು ಈ ಧರ್ಮದ ಕಾರ್ಯಕ್ಕೋಸ್ಕರ ಅಥವಾ ದಾನ ದತ್ತಿಯ ಕಾರ್ಯ-, ಕಾರ್ಯಕ್ಕೋಸ್ಕರ ಕೊಟ್ಟಾಗ ಅದು ಜನಸಾಮಾನ್ಯರಿಗೆ ಮತ್ತು ವಿಶೇಷವಾಗಿ ಫಲಾನುಭವಿಗಳಿಗೆ ನೀಡಬೇಕಾದಂತಹ ಯಾವ ಲಾಭಗಳು ಕೊಡಬೇಕಾಗಿದೆ ಅದನ್ನು ಕೂಡ ತನ್ನ ವಕ್ಫ್ ಡೀಡಿನಲ್ಲಿ ಅಂದ್ರೆ ವ್ಯಾ-, ಆ, ಆ ಒಂದು ದಾಖಲೆಯಲ್ಲಿ ಬರೆಯಲ್ಪಡುತ್ತೆ. ಆ ಉದ್ದೇಶಗಳಿಗಾಗಿ ಆಸ್ತಿಯನ್ನು ಬಳಸುವಾಗ ಬರುವ ಲಾಭಗಳನ್ನು ಲಾಭಾರ್ಥಿಗಳು ಕೊಡುವ ಉದ್ದೇಶದಿಂದ ಆ ಆಸ್ತಿಯನ್ನ ಅಲ್ಲಿ ತನ್ನ ಮಾಲೀಕತ್ವವನ್ನು ಮೊಟಕುಗೊಳಿಸಿ ತದನಂತರ ಆ ಮಾಲೀಕತ್ವ ಎಲ್ಲಿ ನಿಹಿತವಾಗುತ್ತೆ ಅಂದ್ರೆ ಅಲ್ಲಾಹನಲ್ಲಿ ನಿಹಿತವಾಗುತ್ತೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದು. ಇದರಲ್ಲಿ ವಿಶೇಷವಾಗಿ ಒಂದು ಓರಲ್ ವಕ್ಫ್ ಬರುತ್ತದೆ, ಮೌಖಿಕವಾಗಿ ಒಂದು ಡಿಕ್ಲರೇಷನ್ ಮಾಡ್ಬಿಟ್ರೆ ಅದು ವಕ್ಫ್ ಆಗ್ಬಿಡುತ್ತೆ. ಜೊತೆಗೆ ವಕ್ಫ್ ಡೀಡ್ ಮುಖಾಂತರ ಅದನ್ನ ನೋಂದಾವಣಿ ಮಾಡುವ ಮುಖಾಂತರ ವಕ್ಫ್ ಅನ್ನ ಮಾಡಬಹುದಾಗಿದೆ. ತದನಂತರ ವಕ್ಫ್ ಬೈ ಯೂಸರ್ ಅಂತ ಏನ್ ಹೇಳಿದ್ಲು, ಆ ವಕ್ಫ್ ಬೈ ಯೂಸರ್ ಹಳೆಯ ಕಾಲದಲ್ಲಿ ಯಾವುದೇ ಒಂದು ಆಸ್ತಿಯನ್ನು ಒಂದು ವಿಶೇಷ ಉದ್ದೇ ಉದ್ದೇಶಕ್ಕಾಗಿ, ಧಾರ್ಮಿಕ ಅಥವಾ ಸಾಮಾಜಿಕ ಉದ್ದೇಶಕ್ಕಾಗಿ ಬಳಸಲು ಆರಂಭ ಮಾಡಿದಾಗ ತದನಂತರ ಅದೇನಾಗುತ್ತೆ, ಬೈ ಯೂಸರ್ ಅದು ಆಟೋಮೆಟಿಕ್ಲಿ ಏನಾಗುತ್ತೆ, ವಕ್ಫ್ ಆಗಿ ಪರಿಣಮಿಸುತ್ತೆ. ಇದರ ಹೊರತುಪಡಿಸಿ ಒಬ್ಬ ವ್ಯಕ್ತಿಯು ತನ್ನ ವೈಯಕ್ತಿಕ ಆಸ್ತಿಯನ್ನ ವಕ್ಫ್ ಅಲಲ್ ಔಲಾದ್ ಅನ್ನುವ ಉದ್ದೇಶಕ್ಕಾಗಿ ತನ್ನ ಕುಟುಂಬದ ಸದಸ್ಯರಿಗೆ ಲಾಭವಾಗುವ ಉದ್ದೇಶದಿಂದ ಅದರ ಒಂದಿಷ್ಟು ಪರ್ಸೆಂಟೇಜ್ ಅನ್ನು ಏನ್ ಮಾಡ್ತಾನೆ, ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಕ್ಕೆ ನಿಹಿತವಾಗಿಟ್ಟು ಉಳಿದಂತಹ ಪರ್ಸೆಂಟೇಜ್ ಅನ್ನ ತನ್ನ ಕುಟುಂಬದ ಜನರು ಅದು ಸದಾಕಾಲ ಬಳಸ್ತಾ ಹೋಗ್ಬೇಕು ಅನ್ನುವಂತಹ ವ್ಯಾಖ್ಯಾನ ಕೂಡ ಇರ್ತದೆ. ಈ ಎಲ್ಲಾ ವಕ್ಫ್ಗಳನ್ನು ವಿವಿಧ ರೀತಿಯಲ್ಲಿ ಮಾಡ್ತಾ ಬಂದಾಗ ಇದರಲ್ಲಿ ವಕ್ಫ್ ಆಸ್ತಿಗಳೇನಿದೆ, ಆ ವಕ್ಫ್ ಆಸ್ತಿ ಒಂದು ಬಾರಿ ವಕ್ಫ್ ಆದಾಗ ಮಾಡುವಂತಹ ವ್ಯಕ್ತಿ ವಾಕಿಫ್ ಆಗ್ತಾನೆ. ಎಲ್ಲಿವರೆಗೆ ಅವನು ಜೀವಂತವಾಗಿರ್ತಾನೆ ಅವನೇ ಮುತುವಲ್ಲಿಯಾಗಿ ಮುಂದುವರಿತಾನೆ. ಅವನ ಮರಣಾನಂತರ ಯಾವ ವ್ಯಕ್ತಿ ಆ ಆಸ್ತಿಯನ್ನು ವ್ಯವಸ್ಥಾಪನೆ ಮಾಡಲು ಬರ್ತಾನೋ ಆ ವ್ಯಕ್ತಿ ನಾವು ಮುತುವಲ್ಲಿ ಅಂತ ಕರಿತೀವಿ. ಈ ಮುತುವಲ್ಲಿ ಆದ ಮುತುವಲ್ಲಿ ಆದಂತಹ ವ್ಯಕ್ತಿ ಆ ಆಸ್ತಿಯನ್ನು ಬಳಸುವಾಗ ಅವನಿಗೆ ಮೂರು ವಿಶೇಷವಾದಂತಹ ಇಲ್ಲಿ ಕಾನೂನುಗಳು ಅನ್ವಯ ಆಗ್ತದೆ. ಮೊಟ್ಟ ಮೊದಲಿಗೆ ಇಸ್ಲಾಮಿಕ್ ಶರಿಯಾ, ಶರಿಯತ್ತಿನ ಯಾವುದೇ ರೂಲ್ಸ್ ರೆಗ್ಯುಲೇಷನ್ ಅನ್ನು ವೈಲೇಷನ್ ಮಾಡಕ್ ಬರಲ್ಲ. ಕಂಪ್ಲೀಟ್ ಆಗಿ ಶರಿಯತ್ನಲ್ಲಿ ಕೊಟ್ಟಂತಹ ಪ್ರತಿಯೊಂದು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಿಬಿಟ್ಟು ಅವನು ಪಾಲಿಸಬೇಕಾಗುತ್ತೆ. ಎರಡನೇದಾಗಿ ಇಲ್ಲಿ ಮನ್ಷಾಯ ವಾಕಿಫ್ ಅಂತ ಹೇಳ್ತಾರೆ. ಮನ್ಷಾಯ ವಾಕಿಫ್ ಅಂದ್ರೆ the intention of the waqif, for what purpose the waqf was dedicated, for that purpose only this property has to be used, it cannot be used for any other purpose ಅಂತ ಅನ್ನೋದು ಎರಡನೇ ಮುಖ್ಯ ಕಾನೂನಾಗುತ್ತೆ. ಮೂರನೇದಾಗಿ ಈ ದೇಶದ ಅಂದ್ರೆ ಈ ತಾಯ್ನಾಡಿನ ಕಾನೂನು ಇರ್ತದೆ, ಲಾ ಆಫ್ the land ಅಂತ ಏನ್ ಹೇಳ್ತೀವಿ ನಾವು, ಎಷ್ಟೇ ಕಾನೂನುಗಳು ಪಾಸ್ ಮಾಡಿರ್ತಾರೆ ಎಲ್ಲ ಕಾನೂನುಗಳಲ್ಲಿ ಯಾವ್ಯಾವ ನಿಬಂಧನೆಗಳನ್ನು ಹೇರಿರ್ತಾರೆ ಆ ನಿಬಂಧನೆಗಳನ್ನು ಒಳಪಟ್ಟು ಈ ಆಸ್ತಿಯನ್ನು ಬಳಸಬೇಕಾಗ್ತದೆ. ಒಂದು ವೇಳೆ ಯಾವ ಉದ್ದೇಶಕ್ಕೆ ಆಸ್ತಿಯನ್ನ ಮೀಸಲಾಗಿ ಇಡಲಾಗಿತ್ತು ಆ ಉದ್ದೇಶನ ಸತ್ತು ಹೋದ್ರೆ ಅವಾಗ ಏನಾಗ್ತದೆ, ಕೋರ್ಟಿಗೆ ಹೋಗಿ ಅಲ್ಲಿ ಕಾಂಪಿಟೆಂಟ್ ಕೋರ್ಟ್ ಇಂದ ಒಂದು ಆದೇಶ ತರಬೇಕಾಗುತ್ತೆ. ಅದಕ್ಕೆ ಡಾಕ್ಟ್ರಿನ್ ಆಫ್ ಸಿಪ್ರೆಸ್ ಅಂತ ಹೇಳ್ತಾರೆ. ಅವಾಗ ಒಂದು ಕಾಂಪಿಟೆಂಟ್ ಕೋರ್ಟ್ ಆದೇಶ ಕೊಡುತ್ತೆ, ನೀವು ಕೊಟ್ಟಂತಹ ಉದ್ದೇಶ ಇವತ್ತು ಸತ್ತು ಹೋಗಿದೆ, ಇದಕ್ಕೆ ವ್ಯತಿರಿಕ್ತವಾಗಿ ಅಥವಾ ಇದಕ್ಕೆ ಸಮಾನಾಂತರವಾಗಿ ಸಿಮಿಲರ್ ಆದಂತಹ ಒಂದು ಪರ್ಪಸ್ ಏನಾದ್ರೂ ಇದೆ ಆ ಪರ್ಪಸ್ ಮಾಡ್ಕೊಂಡು ಹೋಗಿ ಅಂತ ನ್ಯಾಯಾಲಯದಲ್ಲಿ ಕೊಡಬಹುದಾಗಿದೆ. ತದನಂತರ ಈ ವಕ್ಫನ್ನು ನಾವು ನೋಡ್ತಾ ಬಂದಾಗ ಭಾರತದಲ್ಲಿ ಬರುವುದಕ್ಕಿಂತ ಮುಂಚೆ ಇದು ಮೊಟ್ಟ ಮೊದಲಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಲ್ಲಿ ಅವರ ಬಾಯಿಂದ ಬಂದಂತಹ, ಇದು ಇಂಡೈರೆಕ್ಟ್ಲಿ ಶಬ್ದವನ್ನು ಬಳಸಿಲ್ಲ ಅವರು, ಅವರು ಕೊಟ್ಟಂತಹ ಒಂದು ಆದೇಶದ ಮೂಲಕ ಈ ವಕ್ಫ್ ಮಾಡಲಾಗಿತ್ತು. ನಮಗೆ ಎರಡು ಮುಖ್ಯವಾದಂತಹ ಇಸ್ಲಾಮಿಕ್ ರಿಸೋರ್ಸ್ ಸೋರ್ಸಸ್ ನಮಗೆ ಇಲ್ಲಿ ಕಾಣುತ್ತೆ. ಒಂದು ಬಂದು ಕುರಾನ್, ಎರಡನೇದು ಬಂದು ಅಹದೀಸು. ಕುರಾನ್ನಲ್ಲಿ ನನಗೆ ಗೊತ್ತಿರೋ ಪ್ರಕಾರ, ನಾನು ಅಲ್ಪ ಅಧ್ಯಯನ ಮಾಡಿರೋ ಪ್ರಕಾರ ಎರಡನೇ ಅಧ್ಯಾಯ ಸೂರ ಬಕರ ಏನಿದೆ ಅದರಲ್ಲಿ ಇನ್ನೂರ ಅರವತ್ತೊಂದನೇ ಒಂದು ಆಯತ್ ಏನಿದೆ, ಆ ಒಂದು ವ್ಯಾಖ್ಯೆ ಏನಿದೆ ಅಲ್ಲಿ ಕ್ಲಿಯರ್ ಆಗಿ ಅಲ್ಲಾಹನ್ ಹೇಳೋ ಪ್ರಕಾರ ಒಂದು ಸೂಕ್ಷ್ಮವಾಗಿ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಒಂದು ಬೀಜವನ್ನು ನೀವು ಮಣ್ಣಿನಲ್ಲಿ ಹಾಕಿದ್ರೆ ಅಲ್ಲಾಹನ ಹೆಸರಿಗೆ ಅದನ್ನ ನಾನು ಏಳ್ನೂರು ಪಟ್ಟು ನಿಮಗೆ ಪ್ರತಿಫಲ ಕೊಡ್ತೀನಿ ಅಂತ ಹೇಳಿ ಕುರಾನು ಏಳ್ನೂರ ಅರವತ್ತೊಂದನೇ ಆಯತ್ ಹೇಳ್ತಾ ಇದೆ. ತದನಂತರ ಎರಡ್ನೂರ ಅರವತ್ತೇಳನೇ ಆಯತಲ್ಲಿ ಅಲ್ಲಾಹ್ ಹೇಳ್ತಾನೆ, ನೀವು ಯಾವ ಆಸ್ತಿಯನ್ನು ಅಲ್ಲಾಹನ ಮಾರ್ಗದಲ್ಲಿ ಕೊಡಲು ಇಷ್ಟಪಡ್ತೀರೋ ಅದು ನಿಮ್ಮ ಹತ್ತಿರ ಇರುವಂತಹ ಅತ್ಯುತ್ತಮವಾಗಿದ್ದಿರಬೇಕು. ಅಂದ್ರೆ ಕೆಟ್ಟದ್ದನ್ನ ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡಿ, ಒಳ್ಳೇದನ್ನ ನಾವು ಇಟ್ಕೊಳ್ಳೋದಲ್ಲ, ಒಳ್ಳೇದನ್ನ ಒಳ್ಳೆ ದಾರಿಯಲ್ಲಿ ಖರ್ಚು ಮಾಡಬೇಕು ಮತ್ತು ಕೆಟ್ಟದನ್ನ ಬೇಕಂದ್ರೆ ತಾವು ಬಳಸ್ಕೊಳ್ಳಿ ಅನ್ನುವಂತ ಒಂದು ಉದ್ದೇಶನ ಅಡಗಿದೆ. ಈ ಎರಡು ಮುಖ್ಯವಾದಂತಹ ತತ್ವಗಳ ಆಧಾರದ ಮೇಲೆ ವಕ್ಫ್ ನಮಗೆ ಧಾರ್ಮಿಕವಾದಂತಹ ಪರಿಕಲ್ಪನೆಯನ್ನು ತೆಗೆದುಕೊಂಡು ಬರ್ತದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೇ ರೀತಿ ಖೈಬರ್ ಅನ್ನುವಂತಹ ಒಂದು ಪ್ರದೇಶದಲ್ಲಿ ತಾವು ಅಧಿಕಾರ ಸಾಧಿಸಿದಾಗ ಪ್ರವಾದಿಯವರ ಅತ್ಯಂತ ಸನಿಹದ ಸ್ನೇಹಿತ ಮತ್ತು ಅವರ ಶಿಷ್ಯರಾದಂತಹ ಉಮರ್ ಫಾರೂಕ್ ರವರು ಬಂದು ಹೇಳ್ತಾರೆ, ಓ ಪ್ರವಾದಿಯವರೇ, ನಾನು ಖೈಬರ್ನಲ್ಲಿ ಒಂದು ದೊಡ್ಡ ಆಸ್ತಿಯನ್ನು, ನನಗೆ ಅತ್ಯುತ್ತಮವಾದಂತಹ ಒಂದು ಆಸ್ತಿಯನ್ನು ಪಡೆದುಕೊಂಡಿದ್ದೇನೆ, ಇದನ್ನ ನಾನು ಏನ್ ಮಾಡ್ಲಿ ಅಂತ ಕೇಳಿದಾಗ ಪ್ರವಾದಿಯವರು ಹೇಳ್ತಾರೆ, ನೀನು ಇದನ್ನು ಅಲ್ಲಾಹನ ಮಾರ್ಗದಲ್ಲಿ ಹೀಗೆ ಇಟ್ಟು ಬಿಡು, ಇದರಿಂದ ಬರುವಂತಹ ಲಾಭವನ್ನ ಜನಸಾಮಾನ್ಯರ ಲಾಭಕ್ಕಾಗಿ ಬಳಸು ಅಂತ ಹೇಳಿ ಒಂದು ಆದೇಶ ಕೊಡ್ತಾರೆ. ಅದು ವಕ್ಫ್ನ ಪರಿಕಲ್ಪನೆಯ ಮೊದಲನೇ ಬೀಜ ಅಂತ ಹೇಳಿ ಹದೀಸನ್ನು ನಾವು ಹೇಳ್ಬೋದಾಗಿದೆ. ಈ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನಾವು ಭಾರತಕ್ಕೆ ಬಂದಾಗ ಹದಿಮೂರನೇ ಶತಮಾನದಲ್ಲಿ ಸುಲ್ತಾನ್ ಅಲ್ತಮಶ್ ಅವರ ಕಾಲದಿಂದ ಹಿಡಿದು ಟಿಪ್ಪು ಸುಲ್ತಾನರವರೆಗೆ ಅನೇಕ ಮುಸ್ಲಿಂ ರಾಜರು, ಅದಲ್ಲದೆ ಕೂಡ ಈ ಮುಸ್ಲಿಂ ಸಮುದಾಯವನ್ನು ಮತ್ತು ಇವರ ಸಂಸ್ಕೃತಿಯನ್ನು ಬೆಂಬಲಿಸುವ ನಿಟ್ಟಿನಲ್ಲಿ ಅನೇಕ ಮುಸ್ಲಿಮೇತರ ರಾಜರು ಕೂಡ ಈ ಒಂದು ಪರಿಕಲ್ಪನೆ ಆಧಾರದ ಮೇಲೆ ಸಾಕಷ್ಟು ಆಸ್ತಿಗಳನ್ನ ಧರ್ಮದತ್ತಿಯಾಗಿ ದಾನವಾಗಿ ಮುಸ್ಲಿಮರಿಗೆ ನೀಡಿದ್ದಾರೆ. ಅದು ಮಂದಿರ, ಮಸೀದಿಗಳಾಗಿರ್ಬಹುದು, ಮದರ್ಸಾಗಳಾಗಿರ್ಬಹುದು, ಇತರೆ ಸೆಕ್ಯುಲರ್ ಪರ್ಪಸ್ಗಳಿಗೆ ಬಸ್ ಬಳಸುವಂತಹ ಮುಸಾಫಿರ್ ಖಾನಗಳಾಗಿರ್ಬೋದು, ಹಾಸ್ಪಿಟಲ್ಸ್ ದವಾಖಾನಗಳಾಗಿರ್ಬೋದು, ಈ ರೀತಿಯಾದಂತಹ ಎಲ್ಲ ಪರ್ಪಸ್ಗಳಿಗೆ ಈ ವಕ್ಫ್ ಆಸ್ತಿಗಳನ್ನ ಡೆಡಿಕೇಶನ್ ಮಾಡಲಾಗಿದೆ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆದಂತಹ ಇಂಡಿಯಾ ಪಾಕಿಸ್ತಾನ್ ಪಾರ್ಟಿಷನ್ ನಲ್ಲಿ ಮುಸಲ್ಮಾನರು ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗುವ ಸಂದರ್ಭದಲ್ಲಿ ಕೆಲವೊಂದು ಆಸ್ತಿಗಳನ್ನು ಇಲ್ಲಿ ಏನ್ ಬಿಟ್ಟು ಹೋಗಿದ್ರು, ಆ ಆಸ್ತಿಗಳೇ ವಕ್ಫ್ ಆಸ್ತಿಗಳು ಅನ್ನುವಂತಹ ಒಂದು ದುಷ್ಟ ರೀತಿಯಾದಂತಹ ಒಂದು ಆಪಾದನೆಯನ್ನ ಇವತ್ತಿನ ದೇಶ ಒಡೆಯುವ ಶಕ್ತಿಗಳು ಮಾಡ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾದ ವಿಚಾರ ತಮ್ಗೆ ಹೇಳ್ಬೇಕು, ಯಾವ ವಿಚಾರದಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಂತಹ ಈ ಅಮೆಂಡ್ಮೆಂಟ್ ಅನ್ನು ನಾವು ವಿರೋಧ ಪಡಿಸ್ತಾ ಇದ್ದೀವಿ, ಆ ವಿಚಾರಗಳನ್ನು ಕೂಡ ಹಿಂದೆ ಈ ರಾಜ್ಯದಲ್ಲಿ ನಡೆದಂತಹ ಕೆಲವೊಂದು ಕಾನೂನಾತ್ಮಕ ತಪ್ಪುಗಳನ್ನು ಕೂಡ ಇವತ್ತು ಮಾತನಾಡುವ ಸಂದರ್ಭ ಬಂದು ಒದಗಿದೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಈ ರಾಜ್ಯ ಅವಾಗ ಕರ್ನಾಟಕ ಆಗಿರ್ಲಿಲ್ಲ, ಇದಕ್ಕೆ ಮೈಸೂರು ರಾಜ್ಯ ಅಂತ ಹೇಳ್ತಿದ್ರು. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಇಲ್ಲೊಂದು ಒಳ್ಳೆ ಕಾನೂನು ಪಾಸ್ ಮಾಡ್ತಾರೆ ನಮ್ಮ ಮೈಸೂರು ರಾಜ್ಯದಿಂದ. ಆ ಕಾನೂನು ಹೆಸರೇನಪ್ಪಾ ಅಂದ್ರೆ Personal and Miscellaneous Inams Abolition Act ಅಂತ ಹೇಳಿ. ಪರ್ಸನಲ್ ಮತ್ತು ಮಿಸ್ಲೇನಿಯಸ್ ಇನಾಮಗಳನ್ನ ಮೊದಲು ರಾಜರು ಏನು ಕೊಟ್ಟಿದ್ರು ಇಲ್ಲಿಯ ಜನರಿಗೆ, ಆ ಎಲ್ಲ ಇನಾಮಗಳನ್ನ ಅಬಾಲಿಷನ್ ಮಾಡಿದ್ರು. ಇದರ ವ್ಯತಿರಿಕ್ತವಾಗಿ ಏನೇನಾಗುತ್ತೆ ಇದರ ಪರಿಣಾಮಗಳಂತ ನೀವು ಅರ್ಥ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿಯನ್ನು ಒಂದು ಸರ್ವಿಸ್ ಮಾಡಿರ್ತಾನೆ, ಅಥವಾ ಏನೋ ಒಂದು ಸಾಧನೆ ಮಾಡಿರ್ತಾನೆ, ಅಥವಾ ಏನೋ ಒಂದು ವಿಶೇಷವಾದಂತಹ ಸೇವೆ ಸಲ್ಲಿಸಿರ್ತಾನೆ ರಾಜ್ಯಕ್ಕೆ, ರಾಜನಿಗೆ. ಅವಾಗ ಒಂದು ಆಸ್ತಿಯನ್ನು ಅವರಿಗೆ ಇನಾಮಾಗಿ ಕೊಟ್ಟಿರ್ತಾರೆ. ಆಗ ನಮ್ಮ ಕರ್ನಾಟಕ ಸರ್ಕಾರ, ಆಗಿನ ಮೈಸೂರು ಸರ್ಕಾರ ಈ ಒಂದು ಕಾನೂನು ಪಾಸ್ ಮಾಡಿ ಆ ಒಂದು ಆಸ್ತಿಯನ್ನು ವಾಪಸ್ ಕಸ್ಕೊಳ್ಳುತ್ತೆ. ಇಲ್ಲಿ ಮಾಲೀಕತ್ವ ಏನಾಗುತ್ತೆ, ರಾಜ್ಯ ಸರ್ಕಾರದಲ್ಲಿ ವಾಪಸ್ ನಿಹಿತ ಆಗುತ್ತೆ. ತದನಂತರ ರೀಗ್ರಾಂಟ್ ಮಾಡಿದ್ರೆ ವಾಪಸ್ ಹೋಗುತ್ತೆ, ಇಲ್ಲಪ್ಪ ಅಂತಂದ್ರೆ ಸರ್ಕಾರಕ್ಕೆ ಉಳಿತದೆ. ಇದು ಒಂದು first mistake committed by the government of Karnataka ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ತುಂಬಾ ಜವಾಬ್ದಾರಿಯುತವಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಸಾಕಷ್ಟು ಜನರಿಗೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೇಳಿದ್ರು ಕೂಡ ಈ ಯಾವ ಕಾನೂನುಗಳ ಬಗ್ಗೆ ಅರಿವು ಇಲ್ಲ ಅನ್ನೋದನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತೇನೆ. ಇದೇನೋ ಒಂದು ರೀತಿ ನಾವು ಕ್ಷಮಿಸಬಹುದು, ಯಾಕಂದ್ರೆ this was personal and miscellaneous inams, ಇದನ್ನ ನಾವು ಕ್ಷಮಿಸಬಹುದು. ಆದ್ರೆ ಅದೇ ವರ್ಷದಲ್ಲಿ ರಿಲಿಜಿಯಸ್ ಅಂಡ್ ಚಾರಿಟಬಲ್ ಇನಾಮ್ಸ್ ಕೂಡ ಎಬಾಲಿಷನ್ ಮಾಡುವ ಇನ್ನೊಂದು ಕಾನೂನು ಪಾಸ್ ಮಾಡುತ್ತೆ. ಆ ಕಾನೂನು ದುರ್ದೈವವಶಾತ್ nature of Waqf property is religious in nature. ಆ ರಿಲಿಜಿಯಸ್ ನೇಚರ್ ಅನ್ನ ಇವರು ಮೊಟಕುಗೊಳಿಸಿ ಆ ಎಲ್ಲ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಂಡು ರಿಲಿಜಿಯಸ್ ಪರ್ಪಸ್ ಇರುವಂತಹ ಆಸ್ತಿಗಳನ್ನು ಕೂಡ ಸರ್ಕಾರ ತನ್ನ ಅಂಡರ್ನಲ್ಲಿ ತಗೊಳ್ಳುವಂತಹ ಕೆಲಸ ಮಾಡಿದೆ. ಇದು ನಿಜಕ್ಕೂ ಕೂಡ ಮುಸಲ್ಮಾನರಿಗೆ ವಕ್ಫ್ ಕಾನ್ಸೆಪ್ಟ್ಗೆ ಸರ್ಕಾರ ಮಾಡಿರೋ ದ್ರೋಹ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.